ಅದಕ್ಕೆ ಈಗ ಬಂದ್ರ ಕನ್ಪದ್ಮ ಚೆನ್ನಾಗಿದೀವ? ಹ್ಞೂ, ಚೆನ್ನಾಗಿನಿ ಕಣದ್ಕೆ. ಎಲ್ಲವ ಎಲ್ಲ ನಿನ್ ಗಂಡ? ಯಾಕವ ಕರಿ ಯಾಕೆ? ಅಯ್ಯೋ ಮಗ, ಅದೇ ಮನೆ ರೆಡಿ ಮಾಡ್ಸಕ್ಕೆ ಅನ್ಬಿಟ್ಟಿಲ್ಲವ, ದುಡ್ಡು ಖರ್ಚು ಮಾಡಿತ್ತಂತಲ್ಲ, ಅದಕ್ಕೆ ಕೊಡಕ್ಕೆ ಅನ್ಕ ಬಂದಕ್ಕಂತೆ ಕರೀಲ. ಅದಕ್ಕೆ ಹೋಗಿ ಕತೆ, ಅದೇ ಕಾಸು ಕೊಟ್ಟಿರಿ. ಓ ಸರಿ ಬಿಡಿ, ಬೇಡ ಕಣದ್ಕೆ. ಅವ ನಿನ್ಗೂ ಬುದ್ಧಿಲ್ಲ ನಿನ್ಗೆ, ಯಾಕವ ಹೇಳಕ್ ಹೋಗಿದ್ದೆ ನೀನು? ಹೇಳಿದ್ರೇನವ ಹೇಳಿದ್ರೇನು, ನೀನ್ ಅನ್ಬೋಸಿ ಯಾಕೆ ಇರ್ಕೊಳ್ವ, ಸುಮ್ಕಿರು ಆಯ್ತು, ಏನಾಗಿದ್ದದ ಈಗ? ಅದಕ್ಕೆ ಬೇಡ ಕಣದ್ಕೆ. ನೋಡಿ ಅಣ್ಣ ತಿನ್ಕೊಂಡು ನೀವೇ ಕಷ್ಟದಲ್ಲಿದ್ದೀರಿ, ನಿಮ್ಮ ತನ ದುಡ್ಡು ಇಸ್ಕೋಬೇಕದ್ಕೆ. ಅಯ್ಯೋ ಯಾಕವ ಏನು ಕಷ್ಟ, ನನ್ನ ಗಂಡ ಸಾಯತ್ಕೆ ನೋಡು, ಮುಂದಕ್ಕಾದ್ರೂ ನಾನು ಹೆಡ್ತಿಗೆ ತೊಂದರೆ ಆಗಬೇಡ್ದು ಅಂದ್ಬಿಟ್ಟು ಹೆಂಗೆ ಮಾಡಿಸ್ಬಿಟ್ಟು LIC ಮಾಡಿಸ್ಬಿಟ್ಟು ಹೋದ ಅಂತ. ಪಾಪ ನೆನ್ಸ್ಕೊಂಡ್ರೆ ನನಗೆ ನಿಜವಾಗ್ಲೂ ಮಗ ಕಳ್ಳ ಬಕ್ಕಳಂಗಾಯ್ತದೆ ಕಣ್ಮಗ, ನನಗೆ ಅಷ್ಟೇ ಬೇಜಾರಾಯ್ತದೆ. 4 ದಿವಸ ನೆಮ್ಮದಿಯಾಗಿ ಸೋಕಿ ಮಾಡಲಿಲ್ಲ ನನ್ನ ಗಂಡ, 4 ದಿನ ನೆಮ್ಮದಿಯಾಗಿ ಒಳ್ಳೆ ಕೆಟ್ಟದು ಉಣ್ಣಿಲ್ಲ ತಿನ್ನಿಲ್ಲ ಪಾಪ. ಹುಟ್ಟುತ್ತಾವಿಂದ ಸಾಯಗಂಟ್ಲು ಕಷ್ಟನೇ ಅನ್ಭವಿಸ್ಬಿಟ್ಟು ಹೋದ್ರಲ್ಲ ಅಂತ ಹೊಟ್ಟೆ ಉರಿತದೆ. ನಾಲ್ಕಾರಾಗ್ಲೂ ನನ್ನ ಗಂಡ ನೆಮ್ಮದಿಯಾಗಿರ್ನಿವಲ್ಲ ಅನ್ನೋದೇ ನನಗೆ ನೋವು, ಇನ್ನೇನೂ ಇಲ್ಲ ಕಣವ, ಇನ್ನೇನೂ ಇಲ್ಲ. ಸಿಕ್ಕಿಲ್ಲ ಹಾಕು, ಪರವಾಗಿಲ್ಲ. ಏನೋ ನಿನ್ಕಂಡ್ರೆ ಅಷ್ಟೇ ಆಸೆಗಿತ್ತು ನಿಮ್ಮ ಅಣ್ಣ, ನನ್ನ ತಂಗಿ ನನ್ನ ತಂಗಿ ನನ್ನ ತಂಗಿ ಮಕ್ಕಳು ಅಂದ್ಕೊಂಡು ಅಷ್ಟೇ ಬಿದ್ದೆ ಸಾಯ್ತಿತ್ತು ಕಣ್ಮಗ. ಹೆಂಗೋ ದೇವ್ರ ದಯದಿಂದ ಅವ್ರ ಕಾಸೆ ತಾನೇ, ಈಗ ನಿನ್ನ ಕೊಟ್ಟರೆ ಅವ್ರಿಗೆ ಮನ್ಸಿಗೆ ಎಷ್ಟೋ ಸಮಾಧಾನ ಆಯ್ತದೆ. ನನ್ನ ತಂಗಿ ಇಷ್ಟು ಆಸೆ ಮಾಡ್ತಾಳಲ್ಲ ನನ್ನ ಹೆಂಡ್ತಿ ಅನ್ಕೊಂಡು ಅಷ್ಟನ್ನೇ ಖುಷಿ ಪಡ್ತದೆ ಕಣ್ಮಗ. ನಿಮ್ಮ ಅಣ್ಣ ಎಲ್ಲಿದ್ರು ಸಂತೋಷ ಪಟ್ಕೋತಾರೆ, ಬೇಡ ಅಂತ ಅನ್ಬೇಡ, ಸುಮ್ಮನಿರು. ಅದು ಯಾಕೆ ಕೈ ತುಂಡಾಗಿರೋದಕ್ಕೆ ಅಲ್ವಾ ಹಂಗೆ ಆಡ್ತಾನೆ, ಸುಮ್ಮನಿರು, ನಿನ್ಗೆ ಅಣ್ಣ ಸರಿ ಆಯ್ತಾನೆ, ತಲೆಗೆ ಎಡ್ಸ್ಕೋಬೇಡ. ಮಾತೆತ್ರು ಸಾಕು, ನಿಮ್ಮ ಅಪ್ಪನ ಮನೆಗೆ ರೆಡಿ ಮಾಡಿಸ್ಕೊಟ್ಟೆ ಮಾಡಿಸ್ಕೊಟ್ಟೆ ಅಂತ ಬಾಯಿ ಬಂದಂಗೆ ಮಾತಾಡ್ತೀನಿ ಕಣದ್ಕೆ. ನಾನು ಹೇಳ್ಕೊಂಡ್ರೆ ಎಲ್ಲ ಮಗು ನೋವು ಆದದ ನಮ್ಮ ಅದಕ್ಕೆ ಹೇಗೆ ಎಷ್ಟು ಬೇಜಾರಾದದು ಅನ್ಕೊಂಡು ನಾನು ಎಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ಬರ್ತೀನಿ. ಮಾತಾಡ್ರು ಸಾಕು, ಮನೆ ರೆಡಿ ಮಾಡ್ತೀನಿ ಮನೆ ರೆಡಿ ಮಾಡ್ತೀನಿ ಅಂತಾರೆ. ಆಯ್ತು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರವ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಆಯ್ತು ಆಯ್ತು, ಸುಮ್ಕಿರು. ಕೊಡ್ಬೇಕಾಗಿರೋದು ಕೊಟ್ಬಿಟ್ರೆ ಇನ್ನೇನಿದದು? ಕೊಡ್ಬೇಕಾಗಿರೋದು ಕೊಟ್ಮೇಲೆ ಇನ್ನೇನು ಮಾತಾಡೋದು ಹೇಳು? ಇನ್ನು ಮಾತಾಡಕ್ಕೆ ಮಾತಿದ್ದದ? ಸುಮ್ಮನಿರು, ನೀನು ತಲೆಗೆಡ್ಸ್ಕೋಬೇಡ ನೀನು. ಇನ್ನು ಮಾತಾಡಕ್ಕೆ ಹೋದ್ರೆ ಸರಿಯಾಗಿ ಇಳಿಸ್ತೀನಿ ಮರುವದಿಯಾ, ಇನ್ಯಾಕೆ ಮಾತಾಡಕ್ಕೆ ಬಂದನು? ಬೇಡ ಕಣದ್ಕೆ, ಮಡಿಕಲ್ರದ್ಕೆ ನಿಮ್ಮ ಕಷ್ಟ ಸುಖಕ್ಕಾಗಲಿ ಊಟ ಮಗಿಗಾಗಲಿ ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡ್ತೀನಿ ಹೊರ್ತು ಅದಕ್ಕೆ ನೀವು ಏನಾರು ಅನ್ಕೊಳ್ಳಿ, ಇಸ್ಕೋಬೇಕು ಕಿತ್ಕೋಬೇಕು ತಿನ್ಬೇಕು ಅನ್ನಂಗಿಲ್ಲ. ದೇವರು ನಮಗೂ ಸಾಕಷ್ಟು ಕೊಟ್ಟವನೆ, ಸಾಕು, ಇರೋದ್ರಲ್ಲಿ ತೃಪ್ತಿ ಪಡೋದ. ಪಾಪ ಏನೋ ಕಷ್ಟ ಅಂದ್ಬಿಟ್ಟು ತಾನೇ, ಕಷ್ಟದಿರೋದಕ್ಕೆ ತಾನೇ ಎಲ್ಲರೂ ನಾವು ಆದಷ್ಟು ಅಷ್ಟೋ ಇಷ್ಟೋ ನಾವು ಸಹಾಯ ಮಾಡಬೇಕು. ನಿಮ್ಮ ತವ ಕಿತ್ಕೊಂಡು ತಿಂದಾರದಕ್ಕೆ ನಾವು. ಅದೇ ಯಾಕಂಗಂದಿಯವ, ನನ್ಗೆ ತಾನೆ ನಿಮ್ಮ ಬಿಟ್ರೆ ಇನ್ನು ಯಾರಿದ್ದರು? ಯಾಕೆ ಬೇಜಾರು ಮಾಡ್ಕೊಂಡು ಸುಮ್ಮನಿರು. ಅಲ್ಲ ಸುಬ್ಬಣ್ಣ ಈ ಕೆಲಸ ಮಾಡೋದ್ನಲ್ಲದಕ್ಕೆ ಅವ್ನಿಗೆ ಹೆಂಗಾರು ಮನ್ಸ್ಬತ್ತು ಅವ್ನಿಗೆ ಲೋಪ ನನ್ನ ಮಗನಿಗೆ. ಇನ್ನೊಂದ್ಸತಿ ಅವನ್ನ ಬಾವ ಅಂತ ಮಕ ನೋಡ್ಬೇಕಾ ನೀವು? ಅವ್ನು ಸತ್ರು ತಿರುಗಿ ನೋಡ್ಬೇಡಿ ನೀವು. ಅಯ್ಯೋ ಏನು ಮಾಡಿಯವ, ಏನು ಮಾಡಿ ಪಾಪ ನಮ್ಮ ಅಕ್ಕದ ಏನು ಕರ್ಮ ಮಾಡಿದ್ಲ ಅವ್ನು ಕಟ್ಕೊಳಕ್ಕೆ. ಬಂದಿದಾನ? ಎಲ್ಲಿ ಬಂದಿದ್ದಾನು? ಯಾವ ಅಕ್ಕ ಹೊತ್ಕ ಬಂದನು? ಬಂದೇ ಇಲ್ವಂತೆ ಯಾವತ್ತಿಂದನು. ಎಲ್ಲ ಅವನೇ ಯಾತವ ಅವನೇ ಅಂತ ಗೊತ್ತಿಲ್ವಂತೆ. ಅಯ್ಯೋ ನಮ್ಮ ಅಕ್ಕದ ಏನು ಕರ್ಮ ಮಾಡಿದ್ಲು ಕಾಣೆ, ಆಗ್ಲಿಂದ ನಂಗೆ ಹೊಟ್ಟೆ ಉರ್ಸಿದಾನಂತಲ್ಲವ. ಅಯ್ಯೋ ಅದಕ್ಕೆ ಒಸಿ ಹೊಟ್ಟೆ ಉರ್ಸಿಲ್ಲ ಕಣದ್ಕೆ. ಥೂ, ಆ ಊರ್ ಮಿಳದ್ ಮಾಡ್ಕೊಂಡು ಆಗೋಸಿ ದಿವಸವ ಒಸಿ ಎಲ್ಲ ಒಸಿ ಹೊಟ್ಟೆ ಉರ್ಸುದ್ನ? ಅಷ್ಟಿಷ್ಟು ಹೊಟ್ಟೆ ಉರ್ಸಿಲ್ಲ ಮಾತ್ರವ, ಭಾಳ ಹೊಟ್ಟೆ ಉರ್ಸ್ಬಿಟ್ಟಾನೆ ಮಾತ್ರ. ಈಗ ಹಿಂಗೆ ಹಿಂಗೆ ಅಡ್ದಾರಿ ಈ ವಯಸ್ಸಲ್ಲಿ ಅದು ಯಾವ ಚೆಂಗ್ಳು ಬುದ್ಧಿ ಕಲ್ತಿದ್ದಾನ ಅಣ್ಣ. ನಮಗೆ ಮಾತಾಡೋಕ್ಕೆ ಅಸಹ್ಯ ಆಯ್ತದ ಅವನ ಬಗ್ಗೆ. ನಾವು ಅಣ್ಣ ಅಣ್ಣ ಅನ್ಕೊಂಡು ಮಾತಾಡ್ತೀವಪ್ಪ, ಹಂಗನ್ಕೊಂಡು ನಮ್ಮನ್ನೇ ಕೆಟ್ಟಾಗ ನೋಡ್ಬಿಡ್ಲ ಅವನು. ಏನು ಮಾತಾಡ್ಸ್ಬೋದು ಅವನ್ನ ನಾವು? ಅಯ್ಯೋ ಎಲ್ಲಿದಾರೋ ಯಾತಾವಿದಾನೋ ಹಾಕು, ಎಲ್ಲಿದಾನೋ ಪತ್ತೆನೇ ಇಲ್ಲ ಕತೆ. ಅವ್ನು ಬಂದಂಗಾಯ್ತ ಇನ್ನು ಊರೊಳಿಕೆ. ನಾಲ್ಕು ದಿವಸ ಕಾಲ ಕಳ್ಕೊಂಡ್ ಬತ್ತಾನಕದ್ ಮಾಡವ ಬಂಡ ಅಂತ ಎಷ್ಟು ಸತಿ ಆಗಿದಾವ. ಅದಕ್ಕೆ ಅವ್ನ ತಲೆನೇ ಕೆಡ್ಸ್ಕೊಂಡಿಲ್ಲ ಕತೆ. ಈಗ ಊರ್ ಮಿಳನ್ ಕುಟ್ಟಂಗೆಲ್ಲ ಅರ್ಧ ಈಗ ಏನು ದೇಶ ಬಿಟ್ಟು ಹೊಂಟೋಗಿದ್ದಾನೆ ಗೊತ್ತಾಗ್ಬಿಡ್ತು ಅಂದ್ಬಿಟ್ಟು. ಅದಾದ್ಮೇಲೆ ಕಮಲತ್ಗೆ ಫೋನ್ ಮಾಡಿ ಜೈಲ್ಗೆಲ್ಲ ಹೋಗ್ಬಿಟ್ಟು ಬಂದವನು. ಇನ್ನೇನ ಬೇಕಾಗಿತ್ತು? ಯಾರೇ ಇನ್ನೊಂದ್ಸತಿ ಅವ ಮನೆ ಬಾಕ್ಲು ಸೇರಿಸ್ಬೇಡ, ಬಂದ್ರೆ ಎಕ್ಕಡದಲ್ಲಿ ಹೊಡ್ಕಳ್ಸು ಅಂತ ನನ್ನ ಮಕ್ಕಳನ್ನ ಮನೆ ಬಾಕ್ಲು ಬಿಟ್ಕೊಂಡ್ರೆ ಮನೆ ಉದ್ಧಾರ ಆದದ, ಮನೆ ಹಾಳಾಗೋಯ್ತವ ಅಷ್ಟೇ ಅಂತ ನನ್ನ ಮಕ್ಕಳನ್ನ ಎಲ್ಲಿ ಮಾಡ್ಬೇಕು ಅಲ್ಲಿ ಮಡಗ್ಬೇಕು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಸರ್ ಬರೋಕಿಲ್ಲ. ಅದಕ್ಕೆ ಅವನ್ನ ಇನ್ನು ಯಾವ ಮಕ್ಕ ಬತ್ಕೊಂಡು ನನ್ನ ಮನೆ ಬಾಕ್ಲಿಗೆ ಬಂದನು? ನನ್ನ ಮನೆ ಬಾಕ್ಲಿಗೆ ಬರೋ ಅಷ್ಟು ಯೋಗ್ಯತೆ ಉಳ್ಸ್ಕೊಂಡಿದ್ದಾನ. ಬಾರಿ ದೊಡ್ಡ ಮನ್ಸ ಬಿಡಪ್ಪ ನೀನು, ದೊಡ್ಡ ಬಾರಿಕ ನೀನು. ನಿನ್ನ ನಂಬ್ಕೊಂಡು ನನ್ನ ಮಗನಿಗಿಂತ ಹೆಚ್ಚಾಗಿ ಅಂತಿದೆ. ನೀನು ಈ ಥರ ಕುಲ್ಗೆಟ್ ಕೆಲಸ ಮಾಡ್ತೀಯ, ನೀನು ಲೋಪರ್ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ. ಹೋಗಿ ನಿನ್ನ ಮಕ್ ಬೆಂಕಿ ಕಾಣ್ಬಿಡ್ತೀನಿ, ಅದೇನಾದ ಹಾಗೆ ಬಿಡ್ಲಿ. ಲೋಪರ್ ನನ್ನ ಮಗನೇನ ಇನ್ನೂ ಅವ್ನು ಮಾತಾಡ್ಸ್ಬೇಕ ಮಗ, ನಾನು ಮಾತಾಡ್ಸ್ಬೇಕಂತ ಲೋಪರ್ ನನ್ನ ಮಗನ. ಹ್ಞೂ ಮಾತಾಡ್ಸ್ಕೊಂಡು ಕೂತ್ಕೊಳ್ಳಿ, ಮಾಡಕ್ಕೆ ಏಮಿಲ್ಲ. ಬಂದ್ರು ಮಾತಾಡ್ಸ್ಬಿಡಕನವ. ಎಲ್ಲ ನಿನ್ ಗಂಡ ಎಲ್ಲ ಹೋಗವ್ರ ಅಂಗಡಿ ಕಡಿಕೇನೋ. ಓಕೆ ಅವ ಕೂತಿರವ, ಕಾಪಿನಾರು ಮಾಡ್ತೀನಿ. ಓ ಬೇಡಕತ್ತೆ, ಸುಮ್ಮನೆ ಇರ್ತದಕ್ಕೆ ಅದಕ್ಕೆ.
ಓ ಅಕ್ಕ, ಎಷ್ಟೊತ್ತಲ್ಲಿ ಬಂದ್ರಿ?
ಈಗ ಬಂದೆ ಕಣಪ್ಪ, ಚೆನ್ನಾಗಿದೀಯಾ? ಈಗ ಚೆನ್ನಾಗಿದೆಯಪ್ಪ.
ಏನು ಚಂದಬಕ, ವ್ಯಾಪಾರ ಒಂಚೂರು ಡಲ್ ಆಗದೆ. ಈ ಮಳೆಗೆ ಹೊತ್ಕು ಯಾವ ವ್ಯಾಪಾರನೂ ಇಲ್ಲ, ಅದಕ್ಕೆ ಇವತ್ತು ಹೋಗ್ನೂ ಇಲ್ಲ ಕೆಲಸಕ್ಕೆ. ಏನು ಚಂದ ಹಾಕಿ.
ಮಳೆ ಅಲ್ವಾ ಮಗ, ಈಗ ಏನು ಎಲ್ತಾನೆ ಓಡಾಡ್ಕೊಂಡು ಅಲ್ಲಿ ಯಾವ ಬಂಗಾರ ಮಾಡಕ್ಕಾಯ್ಕಿಲ್ಲ ಕಣ ಹಾಕು.
ಕಾಪಿ ಗೀಪಿ ಕೊಟ್ಲಾ? ಲೇ ಕಾಪಿ ಕೊಟ್ಲೆ ಪದ್ಮ?
ಮಡ್ಗಿವ್ನಿ ಗೊನೋಟ ಮಡ್ಗನ.
ಬೇಡಕತೆ ಮಾಡ್ಕೊಡವ್ರಿಗೆ.
ಬಾಪ ಬಾ, ಕೂತ್ಕೋ ಕೇಳಿ ಕೂತ್ಕೋತೀವಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ.
ಮಗ ತಕೋ ದುಡ್ಡ.
ಕಾಕ, ಯಾವ ದುಡ್ಡದು?
ಅಯ್ಯೋ ತಕೋ ಮಗ, ಯಾವ್ದಾರ ಅಲ್ಲಿ ತಕೋ ಮಡಿಕೋ.
ಅಯ್ಯೋ ನಂಗೇನು ಮಾಡಕ್ಕ ದುಡ್ಡು, ಬೇಡಕತ್ತ ಹೋಗು.
ಅಯ್ಯೋ ತಕೋ ಮಗ, ಅದ್ಯಾಕಂಗಂದಿಯೇ, ತಕೋ ಯಾತ್ಕಾರ ಆಯ್ತದೆ, 5 ಲಕ್ಷ ಅದೇ ಮಡಿಕೊಳ್ಳಿ. ಮನೆ ರೆಡಿ ಮಾಡಿಸ್ಕೊಡ್ತೀನಿ, ಮನೆ ರೆಡಿ ಮಾಡಿಸ್ಕೊಡ್ತೀನಿ ಅಂತ ಮಾತು ಮಾತ್ಕು ಹಂಗಂತೀರಲ್ಲ ನೀವು. ಮನೆ ರೆಡಿ ಮಾಡೋಕ್ಕೆ 2 ಲಕ್ಷ ಖರ್ಚು ಮಾಡಿದ್ರಿ ಆಯ್ತಾ? ತಿಥಿಗೆ ನಿಮ್ಮ ಮಾವನ ತಿಥಿಗೆ ಒಂದು 50,000 ಹಾಕಿದ್ರಿ, ಅಲ್ಲಿಗೆ 2-2.5 ಲಕ್ಷ ಆಗಿತ್ತು. 5 ಲಕ್ಷ ಅದೇ, ಅಲ್ಲಿ ಬಡ್ಡಿ ಸೇರ್ಸ್ಕೊಟ್ಟಂಗಾಯ್ತು. ಇನ್ನು ಯಾವತ್ತುವೇ ನನ್ನ ಮಗಳಿಗೆ ಏನು ಅನ್ಬೇಡಿ ನೀವು.
ಏನತ್ತ ಹಿಂಗಂತೀರಿ? ಹಂಗಾರೆ ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊತಿತೀವ ನಾನು? ನೀವು ದುಡ್ಗು ನಿಮ್ಮ ದುಡ್ಡಿಗೆ ಕಾಯ್ಕೊಂಡು ಕೂತಿದ್ದ ನಾನು, ದುಡ್ಡು ಕಾರ್ದಾನೆ ಕೂತಿದ್ದ ನಾನು.
ಅಯ್ಯೋ ಹಂಗಲ್ಲ ಕಣ್ಮಗ, ತಕೋ ಪಾಪ, ನೀನು ಅವತ್ತು ಮಾಡಿಲ್ವಾ, ಅದನ್ನ ವಾಪಸ್ ಕೊಡ್ಬೇಕಾದ್ ನಮ್ಮ ಕರ್ತವ್ಯ ತಾನೇ.
ಅಡಿಕತ್ ಮುಡಿಕಳಿ ಇಷ್ಟೆಲ್ಲ ಅನ್ಸ್ಕೊಂಡು ಇಸ್ಕೋಬೇಕಾ ನಾನು? ಅಲ್ಲ, ಏನೋ ನಗ್ನಗಿದ ಕೊಟ್ಟಿದ್ರೆ ಇಸ್ಕೋಬೋದಾಗಿತ್ತು. ಆ ದುಡ್ಡು ಈ ದುಡ್ಡು ಅಂತ ಅಂದ್ಬಿಟ್ಟು ಕೊಟ್ಟರೆ ಇಸ್ಕೋಬೇಕಾ? ಬೇಡಕತ್ತೆ, ನಾನು ದುಡ್ಡು ಕಂದಾನೆ ಇದ್ದಾನ? ಏನೋ ಇವತ್ತು ಕೈ ತುಂಡಾಗಿರ್ಬೋದು, ಅಷ್ಟು ಬಿಟ್ರೆ ಏನು ಹಂಗನ್ಕೊಂಡು ನಾವೇನು ಮಾನ ಮರೋದಿಲ್ಲ ನಮಗೆ.
ನಾನೇ ನಂದೆ ಆಗ ನನ್ನ ಮಗಳಿಗೆ ಹಂಗೆ ಅಂದಿಲ್ವ ನೀವು? ಮನೆ ರೆಡಿ ಮಾಡಿಸ್ಕೊಟ್ಟೆ, ಮನೆ ರೆಡಿ ಮಾಡಿಸ್ಕೊಟ್ಟೆ ಅಂತ ಅಂದಿದ್ರ ಇಲ್ವಾ ಹೇಳಿಗ?
ಓ ಅನ್ನಕ್ಕೆ ಹೋಗ್ಬಿಟ್ಟಿದೆ, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ನೀವು.
ಅತ್ತೆ ಸುಮ್ಮನಿರತ್ತೆ ಮಗ, ಆಯಿತು, ಹಿಂದ್ಲು ಮುಂದ್ಲು ಮಾತುಕತೆ ಬೇಡ ಯಾವುದುವೆ ಆಯ್ತಾ? ನನಗೂ ನಿಮ್ಮ ಬಿಟ್ರೆ ಇನ್ನು ಯಾರಿದ್ದಾರೆ ಮಗ?
ನೀವು ನಮ್ಮ ಪುಟ್ಟ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಬತ್ತಾ ಹೋಯ್ತಾ ಇರಿ. ಸಂಬಂಧಗಳನ್ನ ಕಳ್ಕೊಬಾರ್ದು ಕಣಪ್ಪ ಸಣ್ಣ ಪುಟ್ಟ ವಿಷಯಕ್ಕೆಲ್ಲವ. ಮನ್ಸನ್ಗೆ ಇವು ದುಡ್ಡು ಇವತ್ತು ಬತ್ತದ, ನಾಳೆ ಹೋಯ್ತದೆ. ದುಡ್ಡು ಯಾವತ್ತೂ ಶಾಶ್ವತ ಅಲ್ಲ, ಆಯಿತಾ? ಮನ್ಸನ್ಗೆ ಪ್ರೀತಿ ವಿಶ್ವಾಸವೇ ಶಾಶ್ವತ ಹೊರ್ತು ದುಡ್ಡು ಕಾಸಲ್ಲ. ದುಡ್ಡು ಇವತ್ತು ಬತ್ತದ, ನಾಳೆ ಹೋಯ್ತದೆ, ಅದು ಯಾವತ್ತೂ ಶಾಶ್ವತ ಅಲ್ಲ. ತಕೋ, ಆಯಿತು.
ಅಲ್ಲ ಕನಕ, ಇಷ್ಟೆಲ್ಲ ಅನ್ಸ್ಕೊಂಡು ಇಸ್ಕೋಬೇಕಕ್ಕ? ಏನು ದುಡ್ಡು ಕಂದನೆ ಕೂತಿದ್ದನಕ? ಅತ್ತೆ ಹೆಂಗೆ ಮಾತಾಡ್ತದಲ್ಲ, ನಂಗೆ ಬೇಜಾರಾಕಿಲ್ವಕ್ಕ? ಹೇಳ್ತಿಯಲ್ಲ ನೀನು.
ನಾನೇ ಅನ್ಬಾರ್ದು ಮಾತಂದೆ, ಇರೋ ಮಾತನ್ನೇ ಹೇಳ್ತಿರೋದು ನಾನು, ಇಲ್ದವ್ದೇನೆ ಹೇಳ್ತಿಲ್ಲ. ಅದೇ ಸುಮ್ಮನಿರಿ ನೀವೀಗ, ಸುಮ್ಮನಿರತ್ತೆ. ಆಯಿತು ಬಾ ಮಗ, ತಕೋ ಮಗ, ತಕೋ. ಈಗ ನಿನಗೂ ಸಮಸ್ಯೆ ಇದೆ. ಅವತ್ತು ಇತ್ತು ಕಾಸು, ನೀನು ಖರ್ಚು ಮಾಡಿತಿಲ್ವಾ? ಏನು ಪುಕ್ಸಟ್ಟೆ ಕೊಟ್ಟವ? ಅವತ್ತು ತಿಥಿ ಮಾಡ್ಕೊಂಡು ಓಡಾಡ್ಕೊಂಡು ತಿಥಿ ಮಾಡ್ದಂತೆ, ಮನೆ ರೆಡಿ ಮಾಡಿಸ್ತಂತೆ, ಎಲ್ಲರನ್ನು ಕರ್ಕೊಬಂದು ಅಷ್ಟು ಮಾಡ್ಕೊಂಡು ಮೇಲೆ ನಿನಗೆ ನೀನು ಅವತ್ತು ಇದ್ದಾಗ ನೀನು ಮಾಡಿಲ್ವಾ? ಇವತ್ತು ನಿನ್ನ ಕೈ ತುಂಡಾಗದೆ ಅಂದ್ಬಿಟ್ಟು ನಾವು ಬಿಟ್ಟುಡಕ್ಕದ ಏನೇನು? ತಕೋ, ನೀನು ತಲೆಗೆಡ್ಸ್ಕೊಬೇಡ, ನೀನು ಬೇಜಾರು ಮಾಡ್ಕೊಬೇಡ ಕೊಪ್ಪ. ತಕೋ ಮಗ, ಆಯಿತು ಕೊಪ್ಪ. ನೋಡು, ಮಾತುಕತೆ ಒಂದು ಸಂಸಾರ ಅಂದಮೇಲೆ, ಒಂದು ಸಂಬಂಧ ಅಂದಮೇಲೆ ಬರ್ತದೆ ಹೋಯ್ತದೆ. ಅದನ್ನೇ ಕಟ್ಕೊಂಡು ಕುತ್ಕೋಬೇಡ್ದು, ಸರಿಯಾ ಮಗ? ತಕೋ.
ಬೇಡಕತ್ತೆ ಬಿಡಕ.
ಅದೇ ಯಾಕಂಗಂದಿ ಕ್ವಾ ಮಗ, ಇವತ್ತು ಕಷ್ಟ ಅದೇ ಕ್ವಾ, ಆಯಿತು ಕ್ವಾ.
ಬಿಡಕ, ನನಗೆ ಇವತ್ತು ಎಮರ್ಜೆನ್ಸಿ ಅದೇ, ಎತ್ಕೆ ದುಡ್ಡು ಇಸ್ಕೊತಿರೋದು, ಇಲ್ಲಾಂದ್ರೆ ಇಸ್ಕೊತಿತ್ತಿಲ್ಲಕ್ಕ. ನಾನು ಇದನ್ನ ಸಾಲ ಅಂತ ಇಸ್ಕೊತೀನಿ, ವಾಪಸ್ ತೀರ್ಸಿ ನಿಂಗೆ ಕೊಡ್ತೀನಿ ಕನಕ. ನಾನು ಯಾರು ಏನಾರು ಅನ್ಕೊಳ್ಳಿ, ನಾನೇನು ಮನೆ ರೆಡಿ ಮಾಡಿಸ್ಬೇಕಾದ್ರೆ ವಾಪಸ್ ಇಸ್ಕೋಬೇಕು ಅಂತ ಇಸ್ಕೊಳ್ಳಿಲ್ಲ. ಅದೊಂಚೂರು ಕಾಲ ಜಾರಿ ಬಿದ್ದು ಒಂಚೂರು ನಡನೋವಾಗಿರೋದಕ್ಕೆ ನಾನು ಇವತ್ತು ಒಂದು ಯಾವ್ದಕ್ಕೂ ಮನ್ಸಿಲ್ಲ, ಒಂದು ಏನೇ ಮಾಡೋಕ್ಕೂ ಮನ್ಸಿಲ್ದಂಗೆ ಆಗದೆ ಅಕ್ಕ. ಕೆಟ್ಟಗಳಿಗೆ ಬಂದದೆ ಆಯಿತಾ, ನನಗೊಂದು ಒಳ್ಳೆಗಳಿಗೆ ಬರ್ತದೆ. ಆಗ ನಾನು ಏನು ಅಂತ ಎಲ್ರಿಗೂ ತೋರಿಸ್ತೀನಿ. ತಪ್ಪಾಯಿತು ಕನಕ, ನಾನು ಯಾರಿಗೆ ಏನು ಮಾತಾಡಿ ಮನ್ಸು ನೋವು ಮಾಡಬೇಕು ಅಂತ ಮಾಡಲಿಲ್ಲ. ಇವತ್ತು ಅವಶ್ಯಕತೆ ಇರೋದಕ್ಕೆ ಇಸ್ಕೊತೀನಿ ದುಡ್ಡ ನಾನು ಮಾತ್ರ ಬಾಕ. ಇದೇನು ಹಿಂಗೆ ಅಂದ್ನಲ್ಲ ಜಯಣ್ಣ, ಅವ್ನ ಮಾತು ನಿಜವಾ ಸುಳ್ಳುವ ಅಂತ ನಿನ್ಗೆ ಅನ್ಕೋಬೋದು ನೀನು. ನಾನು ಈ ದುಡ್ಡ ನಿನ್ಗೆ ವಾಪಸ್ ಕೊಟ್ಟೆ ಕೊಡ್ತೀನಿ ಕನಕ, ನನಗಂತೂ ಬೇಡ, ಸಮಯ ತೀರ್ಸ್ಕೊಂಡು ಕೊಡ್ತೀನಿ ಅಷ್ಟೇ.
ಸರಿ ಆಯಿತು ತಕೋ ಮಗ. ಕಷ್ಟ ಅನ್ನೋದು ಸಮಯ ಅನ್ನೋದು ಎಲ್ರಿಗೂ ಇರ್ತದೆ, ಅದಕ್ಕೆ ಯಾಕೆ ತಲೆಗೆಡ್ಸ್ಕೊಂಡು? ತಕೋ ತಕೋ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.